ನಾವು ರೈತರ ರೈತರ ಸಂಘಕ್ಕೆ ಜಯ ಜಯ ಜಯವಾಗಲೆಂದು ನಾಲ್ಕನೇ ತಾರೀಕು ಬೃಹತ್ ಮಟ್ಟದ ಕರಗಾಂವ್ ಗ್ರಾಮ ಇದು ಹದಿನಾಲ್ಕು ಹಳ್ಳಿಗಳಿಂದ ನಾವು ಯಾ- ಯಾವ ರೀತಿ ಎಷ್ಟು ಜನಸಂಖ್ಯೆ ಹೆಚ್ಚು ಹೋಯ್ತೇವೆ ಅಷ್ಟು ಸಕ್ಸಸ್ ಆಗ್ತೀವಿ. ನಾವು ಯಾವತ್ತಿದ್ರು ನಾವು ಈ ಕರಗಾಂವ್ ಊರಿಂದ ಅತಿ ಹೆಚ್ಚು ಜನಸಂಖ್ಯೆ ಎಲ್ಲರೂ ಕೂಡ್ಕೊಂಡ ಒಂದು ಹೋರಾಟಕ್ಕೆ ನಾವು ಆ, ಚಾಲನೆ ನೀಡ್ತೇವೆ ಮತ್ತು ಯಾವತ್ತೂ ನಿಮ್ಮ ಜೊತೆ ನಾವು ಇರ್ತೇವೆ ಕರಗಾಂವ್ ಗ್ರಾಮದಿಂದ ಅಂತ ನಾ ಹೇಳ್ತೇನೆ.
ಹ್ಮ್ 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 ಮತ್ತೆ ಯಾರು ಮಾತಾಡ್ತೀರಿ?
ಎಲ್ಲ ನನ್ನ ರೈತ ಬಂಧುಗಳಿಗೆ ನಮಸ್ಕಾರ. ಈಗ ಡಿಸೆಂಬರ್ ನಾಲ್ಕನೇ ತಾರೀಕು ಚಿಕ್ಕೋಡಿ ಬಸವೇಶ್ವರ ಸರ್ಕಲ್ದಲ್ಲಿ ಬೃಹತ್ ಪ್ರಮಾಣದ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಕಾರಣ ಕರಗಾಂವ್ ಯಾತ್ ನೀರಾವರಿ ಸಲುವಾಗಿ ಈ ಕ- ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲಾ ಗ್ರಾಮದ ಹದಿನಾಲ್ಕು ಹಳ್ಳಿ ಜನರು, ರೈತ ಬಾಂಧವರು ಹೆಚ್ಚಿನ ಪ್ರಮಾಣದಲ್ಲಿ ಪ್ರತಿಯೊಬ್ಬರು ತಾಯಂದಿರು, ರೈತರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಹೋರಾಟದಲ್ಲಿ ಪಾಲ್ಗೊಂಡು ಆ ಹೋರಾಟವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೇವೆ.
ಈಗ ಯಾವ ಊರಾಗದಿರಿ ಇಲ್ಲಿ?
ಈ ಕರಗಾಂವ್ ಗ್ರಾಮದಲ್ಲಿ ಇದ್ದೇವೆ.
ಹ್ಮ್ ಹ್ಮ್
ಕರಗಾಂವ್ ಕರಗಾಂವ್ ಗ್ರಾಮದಲ್ಲಿ ಬಂದು ಎಲ್ಲ ಪಂಚಾಯತಿಗೆ ಭೇಟಿಯಾಗಿ ಎಲ್ಲ ರೈತ ಬಾಂಧವರಿಗೆ ಭೇಟಿಯಾಗಿ ಹೇಳತ್ತ.
ಇಲ್ಲಿವರೆಗೆ ಎಷ್ಟು ಗ್ರಾಮಗಳಿಗೆ ಅಡ್ಡಾಡಿದಿರಿ?
ಈಗ ನಾಲ್ಕು ಗ್ರಾಮಗಳಿಗೆ ತಿರುಗಾಡಿ ಬಂದೇವ್ರಿ. ನಾಲ್ಕು ಗ್ರಾಮ ನಾಲ್ಕು ಪಂಚಾಯತಿಗೆ ಹೋಗಿ ಎಲ್ಲರಿಗೂ ಹೇಳಿ ಬಂದೆ.
ಹಾಂ ಹಾಂ ಹ್ಮ್ ಅಲ್ಲೇ ರೈತರ ರೆಸ್ಪಾನ್ಸ್ ಹೆಂಗಿದೆ ರೀ?
ರೈತರ ರೆಸ್ಪಾನ್ಸ್ ಎಲ್ಲ ಚಲೋ ಐತ್ರಿ. ಎಲ್ಲರೂ ನಾವು ಹೆಚ್ಚಿನ ಪ್ರಮಾಣದಾಗ ಎಲ್ಲರೂ ಬರ್ತೇವೆ ತಂದು ಎಲ್ಲಾ ಗ್ರಾಮದಾಗ ರೈತರು ಹೇಳತ್.
ಹ್ಮ್ ಆ, ಸ್ಥಳ ಎಲ್ಲಿ ನಿಗದಿ ಆಗಿದೆ ರೀ?
ಚಿಕ್ಕೋಡಿ ಬಸವೇಶ್ವರ ಸರ್ಕಲ್ದಲ್ಲಿ ಸ್ಥಳ ನಿಗದಿ ಮಾಡಿದೇವ್ರಿ. ಅಲ್ಲೇ ನಾಲ್ಕನೇ ತಾರೀಕ ಬೆಳಗ್ಗೆ ಹತ್ತು ಗಂಟೆಕ.
ಹ್ಮ್ ಓಕೆ. ಮತ್ತೆ ಯಾರು ಮಾತಾಡ್ತಾ ಇದ್ದೀರಿ?
ಚಿಕ್ಕೋಡಿ ಬಸವೇಶ್ವರ ಸರ್ಕಲ್ದಲ್ಲಿ ನಾಲ್ಕನೇ ತಾರೀಕು ಹೆಚ್ಚಿನ ಜನಸಂಖ್ಯೆ ಕೊಡೋ ಸಂಬಂಧ ನಾವು ಪ್ರತಿ ಹಳ್ಳಿ ಹಳ್ಳಿಗೆ ಭೇಟಿ ಕೊಡ್ತಾ ಇದ್ದೀವಿ. ರಾತ್ರಿ ಅಂದ ಹಗಲಂದ ನಾವು ಮನೆ ಕೆಲಸ ಬಿಟ್ಟು ಕುಡಿ ನೀರಿನ ಸಂಬಂಧ ಕರಗಾಂವ್ ಯಾತ್ ನೀರಾವರಿ ಯೋಜನೆ ಬರ್ಬೇಕಾಗೈತಿ. ಅದಕ್ಕೆ ಕರಗಾಂವದಿಂದ ಒಂದು ಐದು ಸಾವಿರ ಜನಸಂಖ್ಯೆ ಬರ್ರಿ, ಎಲ್ಲ ಸಂಘಟನೆದವ್ರು ಬರ್ರಿ ಅಂತ ಹೇಳಿ ಮನವಿ ಮಾಡಕ್ ಬಂದಿದ್ದೀವಿ. ಅವರು ಬರ್ತೇವೆ ಅಂತ ಹೇಳಿದಾರೆ. ಧನ್ಯವಾದ.
ರೈತರು ಇಲ್ಲಿ ರೈತರು ಕೆಲವೊಂದಿಷ್ಟು ಜನ ಏನಂತಾರಂದ್ರ, ಇಲ್ಲ ಪೂಜಾ ಮಾಡ್ತಾ ಇದ್ದಾರಲ್ಲ, ಮತ್ ನಮ್ಗೆ ನೀರು ಬಂದ ಬರ್ತೈತಿ.
ಇಲ್ಲ, ಪೂಜಾ ಮಾಡ್ಲ ಅಂತ ಸ್ವಾಗತ ಐತಿ. ಆದ್ರೆ ನಮ್ಗೆ ಇಟ್ಟ ದಿವಸದಾಗ ನೀರ್ ಬೇಕಂತ ಹೇಳಿ ಹೋರಾಟ ಮಾಡಾಕತ್ತೀವಿ ನಾವು. ಇಟ್ಟ ತಿಂಗಳ ಪಂಗಳ ಇಲ್ಲ, ಒಂದ ಇಟ್ಟ ದಿವಸದಾಗ ನೀರ್ ನಮಗ್ ಬಂದ್ ಬಿಡ್ಬೇಕು.
ಪೂಜೆ
ಹ್ಮ್
ಆಶ್ವಾಸನೆ ಬ್ಯಾಡ ನಮಗ್.
ಪೂಜೆ ಆಲ್ರೆಡಿ ಈಗ ಎರಡೂವರೆ ವರ್ಷದಿಂದ ಮಾಡಿದಾರೆ.
ಆಲ್ರೆಡಿ ಪೂಜೆ ಆಗ್ಯದ ಈಗ.
ನಾಗರಮುನ್ನೋಳಿ ಗ್ರಾಮದೊಳಗ ಮಾಡಿದಾರ್ರಿ ಆಲ್ರೆಡಿ.
ಮಾತಾಡ್ರಿ.
ಈಗ ಪೂಜಾ ಮಾಡಿ ಇಂಥದ ನಾಟಕ ಮಾಡ್ದ ಇಂಥ ರಾಜಕಾರಣಿ ಮಂದಿ ಬೇಡಾಗಿತ್ತು ನಮಗೆ. ಈಗ ರೈತ ಸಂಘದ ಹೋರಾಟ ಮಾಡಾಕತೈತಿ ಅಂದ್ರ ಅವ್ರಿಗೆ ಥಂಡಿ ಊರಿ ಬಂದಾವ ಈಗ ಆಲ್ರೆಡಿ. ಈಗ ಮಾಡಲ್ಲ, ಐದು ವರ್ಷದಾಗ ಐದ್ನೂರು ಕೋಟಿ ಸರ್ಕಾರಕ್ಕೂ ಬಾಳಲ್ಲ, ಯಾರು ಎಂ ಎಲ್ ಎ ಅವರಿಗೂ ಬಾಳಲ್ಲ, ಎಂ ಪಿ ಅವರಿಗೂ ಬಾಳಲ್ಲ. ಬರೇ ಇಲೆಕ್ಷನ್ ಮುಂದಿರ್ತಾಪಕಿನ ಬರೋದ, ಫೋಟೋ ಹಾಕೋದ, ಅಲ್ಲಿ ಉದ್ಘಾಟನೆ ಮಾಡ್ತಾರ, ಇಲ್ಲಿ ಉದ್ಘಾಟನೆ ಮಾಡ್ತಾರ. ರೈತರನ್ನ ಏನ್ ಮಾಡ್ದಾರು, ನೀರ್ ತರಾನಿಲ್ಲ, ಕಣ್ಣಾಗ ನೀರ್ ತರ್ಸಾಕದಾರ ರಾಜಕಾರಣಿ ಮಂದಿ ಎಲ್ಲಾರು. ನಿಮ್ಗೆ ಹೇಳ್ಬೇಕಾರ ಎರಡೂವರೆ ವರ್ಷದಿಂದ ಪೂಜೆ ಮಾಡಿದಾರ, ಮತ್ತೇನ್ ಪೂಜೆ ಮಾಡೋರ್ದಾರ ಇವ್ರು? ಇವ್ರ ಮನೆಗೆ ಹೋದ ಫೋಟೋ ಪೂಜೆ ಮಾಡ್ತೇವ್ ನಾವು. ಇವ್ರು ಪೂಜೆ ಮಾಡೋದ್ ಬೇಡ, ಇವ್ರ ಫೋಟೋ ಪೂಜೆ ಮಾಡ್ತಿದ್ರು ನಾವು ಇಟ್ಟೊತ್ತಿಗೆ. ಇವ್ರೇನ್ ಪೂಜೆ ಮಾಡೋರ್ದಾರು?
ರೈತರು ಗೋರಿನ ಪೂಜೆ ಮಾಡಕದಾರ ಇವ್ರು, ಎಲ್ಲಾ ಮೋಸ ಮಾಡಕದಾರ ಇವ್ರು. ರೈತರಿಗೆ ಮೋಸತನ ನಡ್ದೈತಿದ. ಎರಡು ವರ್ಷದಿಂದ ನಾಗರಮುನ್ನೋಳಿ ಮಾಡಿದಾರ ಇವ್ರು. ಎರಡು ದಿನದಾಗ ನೀರ್ ತಂದು ಕೊಡ್ತಾರ ನಮ್ಗೆ ಹೇಳ್ಬೇಕು ಇಷ್ಟ ಅವ್ರ. ಪೂಜಾ ಗೀಜಾ ನಮ್ಗೆ ಇದೆಲ್ಲ ಪೂಜಾ ಪುನಸ್ಕಾರ ನಮ್ಮ ಮನ್ಯಾಗೂ ಮಾಡ್ಕೋತೇವ್ ನಾವು. ಇವ್ರು ಮಾಡೋ ಅವಶ್ಯ ನಮಗಿದು. ಇದೆಲ್ಲ ಗಿಮಿಕ್ ಐತಿ ಇದು. ಈಗ ಯಾಕಂದ್ರೆ ಮಾನ್ಯ ಗುರ್ಲಾಪುರ್ ಕ್ರಾಸ್ನಾಗ ನಮ್ಮ ರಾಜ್ಯಾಧ್ಯಕ್ಷರ ಮತ್ತು ಶಶಿಕಾಂತ್ ಗುರುಜಿಯವರ ಮಾಡಿಕಾಯಿ ಥಂಡಿ ಊರಿ ಬಂದಾವ ಇವ್ರಿಗೆಲ್ಲ. ಇದು ಇದೆಲ್ಲ ಬೃಹತ್ ಬೃಹತ್ ಪ್ರತಿಭಟನೆ ಆಗೋದ ಇನ್ನು ನಮಗೆಲ್ಲ ಇದಾಗ್ತೈತೆ ಅನ್ನೋದು ಇವ್ರಿಗೆ ಥಂಡಿ ಊರಿ ಬಂದು ಇದನ್ನ ಪೂಜೆ ಮಾಡಕ್ಕೆ ಗಿಮಿಕ್ ಮಾಡಕದಾರ, ರೈತನ ಮೋಸ ಮಾಡಕದಾರ ಇವ್ರು.
ಆಗೋ ತನಕ ಹಿಂದೆ ತಗೊಳಂಗಿಲ್ಲ.
ಮತ್ತೆ
ಮೂವತ್ತೈದು ವರ್ಷದಿಂದ ಆಗ್ಲಾರ್ದ ಕೆಲಸ ಈಗ ಸಡನ್ ಆಗಿ ಪೂಜಾಕ್ ಹೊಂಟಿದಾರಲ್ಲ.
ಹಾ ಹೌದು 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 ಮೂವತ್ತೈದು ವರ್ಷ ಅಲ್ರಿ, ಮೂವತ್ತೈದು ವರ್ಷ ಅವ್ರ ಮೊದಲು ನಮ್ಮ ಉಮೇಶ್ ಕತ್ತಿ ಅವ್ರ ಎಮ್ ಎಲ್ ಇದ್ರು, ಅವಾಗ ತರ್ತಂತ ಹೇಳಿದ್ರು, ಅವಾಗ ಆಗ್ಲಿಲ್ಲ. ಇದು ನಾಲ್ಕನೇ ಬಾರಿ ಇವ್ರು ಯಾರೋ ನಮ್ಮ ಐಹೊಳೆ ಅವ್ರ ಸಾಹೇಬ್ರು ನಾಲ್ಕನೇ ಬಾರಿ ಅವರು ಅಂದ್ರೆ ಮೂವತ್ತೈದು ಇಪ್ಪತ್ತು ಐವತ್ತೈದು ವರ್ಷ ಆತ್ರಿ ಇದು ನಮ್ಗೆ ನೀರು ಬರಾಕತ್ತ.
ಹ್ಮ್
ಅಣ್ಣ ನಮ್ಮ ಅಜ್ಜಗಳು ಹೋಟ್ ಹಾಕಿ ಹಾಕಿರಿ ಹೆಬ್ಬಟ್ ಸಹಿತಾವ ನಮ್ಮ ಅಪ್ಪಗಳು ನಮ್ಮ ಅಜ್ಜಗಳು ಹೋಟ್ ಹಾಕಿ ಇವ್ರಿಗೆ ಹೆಬ್ಬಟ್ ಸೌತಾವ ನಮ್ಮ.
ಹ್ಮ್
ಮತ್ತೆ ಇದು ನಮಗ್ ಗಿಮಿಕೆ ಮಾಡಕ್ ಬರಕದಾರ. ಅದಕ್ಕೇನೈತ ಈ ಸಲ ನಾವೇನ್ ಹಿಂದ್ ತಕೊಂಗಿಲ್ಲ. ಏನೈತ ಅಲ್ಲಿ ಚಿಕ್ಕೋಡಿ ಸರ್ಕಲ್ದಾಗ ಬರ್ರಿ, ಅವ್ರ ಏನ್ ಹೋಗುತ್ತೆ ಅಲ್ಲೇ ಹೇಳಿ.
ಅಂದ್ರೆ ರೈತರಿಗೆ ಏನು ಗೊತ್ತಾಗೋದಿಲ್ಲ ಅಂತೇಳಿ ಈ ರೀತಿ ಮಾಡ್ತಾ ಇದ್ದಾರೆ.
ಇವ್ರೆಲ್ಲ ಒಟ್ಟ ಈಗ ರೈತರು ಅಂದ್ರೆ ಏನ್ ತಿದ್ದಾರೆ ಇವ್ರು, ರೈತರನ್ನ ಏನ್ ತಿದ್ದಾರೆ? ರೈತರು ಗೋರಿ ಮ್ಯಾಗ ಸರ್ಕಾರ ನಡ್ಸದಾರ ಇವ್ರು. ರೈತರು ಗೋರಿ ಮ್ಯಾಗ ಸರ್ಕಾರ ನಡ್ಸದಾರ. ಬರೇ ಅನ್ಯಾಯ, ಬರೇ ರೈತರಿಗೆ ಏನಾರ ಒಡೆಯೋದ ಇದ ಮಾಡೋದ. ಮೊನ್ನೆ ಟೂಲ್ ಹಾಕದಾಗ ರೈತರು ಯಾರು ಇದ ಮಾಡಿಲ್ಲ, ಸುಳ್ಳಾದ್ರ ಆಪಾದನೆ ಮಾಡಿ ರೈತರ ಮ್ಯಾಗ ಅದೆಲ್ಲ ಸುಳ್ಳು ಐತಿ. ಅದೇ ತರ ಇಲ್ಲಿ ಮಾಡಕ್ ಹೋಗ್ತಾರೆ, ಅದಕ್ಕೆ ಯಾರು ಆಸ್ಪತ್ರೆ ಕೊಡಂಗಿಲ್ಲ. ರೈತರೆಲ್ಲ ಒಕ್ಕಟ್ಟಾದರು, ರೈತರು ಶಾಣೆ ಆಗ್ಯದಾರು, ಇವ್ರ ಮಾತು ಯಾರು ಕೇಳಂಗಿಲ್ಲ. ಈಗ ಎಲ್ಲ ಪ್ರತಿಯೊಂದಿಗೂ ತಿಳಿ ಐತ್ರಿ.
ಹ್ಮ್
ಇನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಎಲೆಕ್ಷನ್ ನೀತಿ ಸಂಹಿತೆ ಜಾರಿ ಏನ್ ಮಾಡಿ ನೀರಾವರಿ ನೀರಾವರಿ ಮಂತ್ರಿ ಗೋವಿಂದ ಕಾರಜೋಳ ಅವರು ನಮ್ಮ ಎಂ ಎಲ್ ಎ ಸಾಹೇಬರು ಉದ್ಘಾಟನೆ ಮಾಡಿ ಹೋದ್ರ ಅದ್ರ ಬಗ್ಗೆ ಎಲ್ಲಿ ಏನ್ ಅನ್ನೋದು ಇಲ್ಲ ಇಲ್ಲ ಅಂದ್ರೆ ಈಗ ಯಾಕೆ ಮತ್ತೆ ಬಂದೈತಿದ? ಯಾಕೆ ರೈತರೆಲ್ಲ ಇದಾಗಿದಾರೋ ಅನ್ನೋದು ಇವ್ರ ತಲೆಯಾಗ ಅಧಿವೇಶನದಾಗ ಮುತ್ತಿಗೆ ಹಾಕ್ತಾರೋ, ನಮ್ಮ ಬೆಳಗಾವಿ ಜಿಲ್ಲಾದ ಅಭಿಮಾನ ಹೋಗ್ತೈತೆ ಅನ್ನೋದು ನಿಮ್ ತಲೆಯಾಗ ಐತಿ, ರಾಜಕಾರಣಿ ತಲೆಯಾಗೈತೆ. ಇದನ್ನ ಬಿಟ್ಟು ಬಿಡ್ರಿ, ಇದನ್ನ ಇದನ್ನೆಲ್ಲ ಬಿಡ್ರಿ. ರೈತರಿಗೆ ನೀರು ಕೊಡ್ರಿ, ಕಣ್ಣಾಗ ನೀರ್ ತರಿಸಬೇಡ್ರಿ ರೈತರಿಗೆ. ಹ್ಮ್ ಅವಾಗ ಮಂತ್ರಿಗಳು ನೀರಾವರಿ ಮಂತ್ರಿ ಗೋವಿಂದ ಕಾರಜೋಳ ಸಾಹೇಬ್ರ ಬಂದ್ ಮಾಡಿದಾರಲ್ರಿ ಅವಾಗ. ಅದನ್ನ ಏನೇ ಇನ್ಕಸಾಗ ಮುಚ್ಚಾಕಿದ್ದೆ ನೀವು. ಯಾರೇ ಒಬ್ರು ಎಂ ಎಲ್ ಎ ಸಾಹೇಬ್ರಾಗ್ಲಿ, ನಮ್ಮ ಎಂ ಪಿ ಸಾಹೇಬ್ರಾಗ್ಲಿ, ಯಾರೇ ಆಮೇಲೆ ಉಸ್ತುವಾರಿ ಸಚಿವರಾಗ್ಲಿ, ಯಾರೇ ಒಂದ್ ಸ್ವಲ್ಪ ತಲೆಯಾಗ ಜ್ಞಾನ ತಗೊಂಡಿರ ನೀವು? ಇಲ್ಲ. ಈಗ ಮುತ್ತಿಗೆ ಹಾಕ್ತಾರ ಅನ್ನೋಣ, ನಮ್ಮ ಬೆಳಗಾವಿ ಜಿಲ್ಲಾದ ನಾವು ಉಸ್ತುವಾರಿ ಇದನು, ನಮ್ಮ ಅಭಿಮಾನ ಹೋಗ್ತದನ್ನೆಲ್ಲ ಬಿಡ್ರಿ. ಏನೈತನ್ನ ಕರೆಕ್ಟ್ ಬಂದು ನಾ ಚಿಕ್ಕೋಡಿ ಬಸವ ಸರ್ಕಲ್ದಾಗ ಹೇಳ್ರಿ. ಅದಕ್ಕೆ ಏನೈತ ನಮ್ಮ ರಾಜ್ಯಾಧ್ಯಕ್ಷರ ನಮ್ಮ ರೈತ ಸಂಘಟನೆಗಳು ಏನ್ ಹೇಳ್ತಾರಲ್ಲ ಅದನ್ನ ಕೇಳ್ಕೋರಿ. ಯಾರನ್ನ ಇದೇನು ಪ್ರಚೋದನೆ ಮಾಡ್ದ, ಯಾರನ್ನ ಬೇಯೋದ, ಯಾರನ್ನ ನಿಂದನೆ ಮಾಡೋದ ಏನೂ ಇಲ್ಲ ಇದ್ರ ಅವಶ್ಯ. ಹ್ಮ್
ಎಲ್ಲೇ ಒಂದ್ ಕಡೆ ಅಂದ್ರ ಈ ಹೋರಾಟದಿಂದ ರಾಜಕೀಯ ನಡೀತಾ ಇದೆ ಅನ್ನುವಂತ.
ನೋಡ್ರಿ, ನಾವು ರೈತರ ಅಂದ್ರೆ ಏನ್ರಿ, ರೈತರ ಅಂದ್ರ ಹೇಳ್ತೇನೆ ಕೇಳಿ, ಇವತ್ತ ರಾಜಕಾರಣಿಗಳನ್ನ ಕುರ್ಚಿ ಮ್ಯಾಗ ಕುಣ್ಸು ಮಂದಿ ನಾವು ರೈತರ. ನಾವು ಕುರ್ಚಿ ಮ್ಯಾಗ ಕುಂಡಂಗಿಲ್ಲ. ಏನ್ ಇವ್ರು ಮಾತ್ರ ಹೆಂಗದನ ರಾತ್ರಿ ಮೂರ್ ತಾಸು ನಮಗ್ ನಾಲ್ಕು ತಾಸು ಕರೆಂಟ್ ಕೊಡ್ತಾರ, ಇವ್ರು ಲಲ್ಲ ಬಡ್ಕೋತಾರ, ರಾತ್ರಿ ಮಲ್ಕೋತಾರ. ಏನ ನಾವು ಕಡ್ದ್ರೆ ನಾವು ಸಾಯ್ಬೇಕ, ಇವರ ಲಲ್ಲ ಬಡ್ಕೋತಾ ಇರ್ತಾರ. ಇದನ್ನ ಮೊದಲು ಕರೆಂಟ್ ಕೊಡೋದ ಹಗಲಿ ಕಣ್ಣೀರಿ ನೀವು. ಇದನ್ನೆಲ್ಲ ಬಿಡ್ರಿ. ಇದನ್ನ ಎಲ್ಲಾ ಮಾಡೋದು ಏನೈತ್ಲ ರಾಜಕಾರಣಿ ಮಾಡ್ರಿ, ನಾವು ಬೇಡ ಅನ್ನಂಗಿಲ್ಲ, ನಿಮ್ಗ ಕೊಡೋರ್ದು. ನಾವು ಕುರ್ಚಿ ಮ್ಯಾಗ ಕುಣ್ಸು ಮಂದಿ ರೈತರು ಅಂದ್ರೆ ನಾವು ನಿಮ್ನ ಕುರ್ಚಿ ಮ್ಯಾಗ ಕುಣ್ಸು ಮಂದಿ.
ರೈತರ, ಸೈನಿಕರ, ಸಂತರ ಇವ್ರ ಮೂರ್ ಮಂದಿ ಏನದಲ್ಲ, ಇವನ್ನೆಲ್ಲ ಹಿಡ್ಕೊಂಡ್ ಚೆನ್ನಾಗಿ ಮಾಡ್ಕೊಂಡ್ ಹೋಗ್ರಿ ಅಂತ ನಾವು ನಾವೇ ರಾಜಕಾರಣ ಕುರ್ಚಿ ಮ್ಯಾಗ ಕುಂದ ಮಂದಿ ರೈತರು ನಾವಲ್ಲ. ನಿಮ್ ಕುರ್ಚಿ ಮ್ಯಾಗ ಕುಣ್ಸೋ ಸಂಬಂಧ ನಾವು ಇದೆವು. ಇದನ್ನ ಮಾಡಾಕತ್ತದ ಯಾತ್ರ ಸಂಬಂಧ? ನಿಮ್ಮನ್ನ ಕುರ್ಚಿ ಮ್ಯಾಗ ನೆಟ್ ಕುಂಡ್ರತಿ ಹೇಳಾಕ ನಾವು ಇದನ್ನ ಎಲ್ಲ ಹೋರಾಟ ಮಾಡಿದೇವು ನಾವು. ನೀವು ನೆಟ್ ಕುಂಡಾಕ ಒಬ್ಬರ ಕುಂಡ್ಬೇಡ್ರಿ, ಕಾಲ್ ಹಾಕೊಂಡ್ ಹೇಳಾಕದೇವ್ ನಾವು. ಹಾ, ಕಾಲ್ ಮ್ಯಾಗ ಕಾಲ್ ಹಾಕೊಂಡ ಕುಂಡ್ಬೇಡ್ರಿ.
ಎಲ್ಲ ಅವ್ರ
ರೈತರಂದ್ರೆ ಏನಂದ್ರ ನೀವು ಕಾಲ್ ಮ್ಯಾಗ ಆ ಕಾಲ್ ಮ್ಯಾಗ ಕಾಲ್ ಹಾಕೊಂಡ್ ಕುಂಡ್ಬೇಡ್ರಿ, ನೆಟ್ ಕುಂಡಾಕ ಎಲ್ಲಿರ್ತ ಹೇಳಾಕದೇವ್.
ರೈತ ಸಂಘಕ್ಕೆ.
ರಾಜಕಾರಣಿಗಳು ತಮ್ಮ ಜವಾಬ್ದಾರಿ ಮರ್ತಾರ ಅಂತ ಅನಸ್ತತಿ ಈ.
ನೂರಕ್ಕೆ ನೂರು ನಮ್ಮ ಕರ್ನಾಟಕದ ಒಬ್ರು ಅಲ್ಲಿ ಎಲ್ಲಾರು ಮಾಡ್ತಾ ಇದಾರೆ. ಒಬ್ರು ಅನ್ಬಾರ್ದು ನೀವು, ಯಾರು ಯಾರು ಮಾಡಂಗಿಲ್ಲ. ಏನೈತ್ಲ, ಎಲ್ಲಾ ರೈತ ಮಕ್ಕಳ ಅದಾರ ಕರೆ ಅವ್ರ ಜವಾಬ್ದಾರಿ ಅನ್ನೋದಿಲ್ಲ ಐತಿ. ಎಲ್ಲಾ ಗೊತ್ತೈತ್ರಿ ಅವ್ರಿಗೆ, ಎಲ್ಲಾ ತಿಳುವಳಿಕೆ ಐತಿ, ಜ್ಞಾನ ಐತಿ, ಎಲ್ಲಾ ಐತಿ ಅವ್ರಿಗೆ. ಕರೆ ಏನೈತಿ ಮತ್ತ ಮತ್ತ ಅದ ಅವ್ರದ ಕೈಕಾಲ್ ಬಿಡಂಗಿಲ್ಲ.
ಅವ್ರ ಮಾಡೋ ಕೆಲಸ ಅವ್ರು ಮರ್ತು ಬಿಡ್ತಾರೆ.
ಹಾ, ಇಷ್ಟ. ನಾವ್ ಯಾರು ನಿಂದೆ ಮಾಡ್ಬೇಕು ಇಲ್ಲ. ನಾವು ಎಲ್ಲಾ ರಾಜಕಾರಣಿಗಳು ನೆಟ್ ಕುಂಡ್ರತಿ ಹೇಳಾಕದೇವಿ. ಕುರ್ಚಿ ಮ್ಯಾಗ ನೆಟ್ ಕುಂಡ್ರಿ, ಕಾಲ್ ಮ್ಯಾಗ ಕಾಲ್ ಹಾಕೊಂಡ್ಬರ್ರಿ. ರೈತರದ್ದು ಏನು ಅನುವಾತನೋ ಐತ್ಲ ಅದನ್ನ ಸರಿಪಡಿಸ್ರಿ ಇಷ್ಟ.